ಗೈಸ್, ಇದೆ ನಾನು ಊದು.
ಇವತ್ತಿನ ದಿನದ ಕಾರ್ಯಕ್ರಮಗಳೆಲ್ಲ ಮುಕ್ತಾಯ ಮಾಡ್ತಾ ಇದ್ದೀವಿ.
ನಿಮ್ಮ ಅಪ್ಪ ಅಮ್ಮಂದು ಫೋಟೋ ತೋರಿಸಿ ಅಂತಿದ್ರಲ್ಲ, ನಿಜ ಹೇಳು ಬ್ರೋ.
ಮುಳ ಸಂಬಿಡಿದ್ದಂತ.
ಮಂಡೆ ಮುಂಡೆ
ಮುಂಡೆ.
ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇಲ್ಲ? ನಿಂಗೆ ಎಷ್ಟಲೆ?
ನಮ್ಗೆ ಒಂತಲೆ.
ನಿಮ್ ಮಿಸ್ಗೆ ಎಷ್ಟಲೆ? ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ?
ನನ್ಗೇನ್ ಗೊತ್ತು?
ನೀವು ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ ಇಲ್ಲ?
ಒಂತಲೆ.
ಎರಡನೇ ಕ್ಲಾಸ್ ಮಿಸ್ಗೆ?
ಒಂತ.
ಮೂರನೇ ಕ್ಲಾಸ್ ಮಿಸ್ಗೆ?
ಮೂರ್ ತಲೆ.
ನಾಲ್ಕನೇ ಕ್ಲಾಸ್ ಮಿಸ್ಗೆ?
ನಾಲ್ಕು ತಲೆ.
ನಿಮ್ಮ ಕೋಣೆಲಿದ್ದ, ನಿಮ್ಮ ಕೋಣೆಲಿದ್ದ ನಾಲ್ಕು ತೋರ್ಸ್ಕೊ ಅವ್ನಿಗೆ. ನಿಮ್ಮ ಮಿಸ್ ಗಂಡೆ ನಿಮ್ಮ ಮಿಸ್ಗೆ ಕೊಡ್ತೀನಿ. ನಮ್ಮ ಗುರು ಅವರ ಮಿಸ್ ಯಾರಾದ್ರೂ ವಿಡಿಯೋ ನೋಡ್ತಿದ್ರೆ, ಇಲ್ಲ ಈ ಗುರು ಗೊತ್ತಿರೋ ಮಿಸ್ ಯಾರಿಗಾದ್ರೂ ಗೊತ್ತಿದ್ರೆ, ಈ ಬಡ್ಡಿ ಐದಂಗ್ ಬಿಡ್ಬೇಡ್ರಿ. ವಾಡ್ದ್ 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 ಈ ಕ್ಲಾಸ್ ಬಿಡಿ.
ಅಷ್ಟಕ್ಕೂ ನಾನು ಈ ಬೇರೆ ಈ ಸ್ಕೂಲಿಗೆ ಸೇರ್ಕೊಳ್ಳೋದು ಇಲ್ವಲ್ಲ.
ಬೇರೆ ಸ್ಕೂಲ್ಗೆ ಹೋಯ್ತಿಲ್ಲ, ಆ ಮಿಸ್ಗೆ ಯಾಕೆ ಕೊಡ್ತಾರೆ? ಎಲ್ಲ ಮಿಸ್ ನೋಡ್ತಾರಪ್ಪ, ನಮ್ಮ ವರ್ಷದ ಮಿಸ್ ನೋಡ್ತಾರೆ.
ಸರಿ ಬಿಡು.
ಸರಿ ಬಿಡು, ಆಯ್ತು.
ಕೇಳಿದ್ರ ಮಿಸ್ಸು?
ಕೇಳಿದ್ರು ಕಣಮ್ಮ.
ಏನಂತ?
I think you are Instagrammer ಅಂದ್ರು. ನಾನು ಯಾಸ್ ಅಂದೆ, ಯಾಸ್ ಅಂದೆ. You do good videos ಅಂದ್ರು. Thank you ಅಂದೆ. Thank you ಅಂದ್ರೆ ವಂದನೆಗಳು ಅಂತ. ಗುಡ್ ವಿಡಿಯೋಸ್ ಅಂದ್ರೆ ವಿಡಿಯೋಸ್ ಚೆನ್ನಾಗಿ ಮಾಡ್ತೀಯಾ ಅಂತ. ಗೈಸ್, ಇವತ್ತೊಂದು ವ್ಲಾಗ್ಗೆ welcome ನಮ್ಮ ಅಮ್ಮ ಮಾಡ್ತಾರೆ, ನಿಮ್ಮ ಪ್ರೀತಿಯ ಶಶಿಕಲಾ ಅವರು. Welcome ಮಾಡಮ್ಮ ಇವತ್ತು.
ಎಲ್ರಿಗೂ welcome, ನಮಸ್ಕಾರ.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ,
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ
ಈ ನಿಮ್ಮ ಕನ್ನಡತಿ ಮಾಡೋ ನಮಸ್ಕಾರ.
ಈ ನಿಮ್ಮ ಕನ್ನಡತಿ ಮಾಡುವ ನಮಸ್ಕಾರ.
ಈ ನಿಮ್ಮ ಬಾಪ್ಪ ತಲೆ.
ಎಲ್ಲಿಗ್ಯಾ?
ಹೆಲ್ಮೆಟ್ ಬೇಕು, ಹಿಡ್ಕೋತಾರ ಇಲ್ಲ ಅಂದ್ರೆ. ಏ ರಾಮುದಾವೆ. ಗೈಸ್, ನಮ್ಮ ಅತ್ತೆ ಕರ್ಕೊಂಡು ಪೋಸ್ಟ್ ಆಫೀಸ್ ಡ್ರಾಪ್ ಮಾಡ್ಬಿಟ್ಟು ನಾನು ಹಂಗೆ ಕಾಲೇಜ್ ಹೋಗಿ. ಗೈಸ್, ಕಾಲೇಜ್ಗೆ ಹೋಗಿ ಇವತ್ತು ಇದ್ದಿದ್ದು ಅಲ್ಲ, ಬೆಳಗ್ಗೆ ಕ್ಲಾಸ್ ತಗೊಂಡಿದ್ರ ಮಗ?
ಯಾವುದು?
ಬೆಳಗ್ಗೆ ಕ್ಲಾಸ್. ಗೈಸ್, ಇವತ್ತು ನಾನು ಒಂದು ಕ್ಲಾಸ್ ಅಟೆಂಡ್ ಮಾಡಿದೆ. ಮೊದಲನೇ ಕ್ಲಾಸು ನಮ್ಮ ಅತ್ತೆ ಬಿಟ್ಬಿಟ್ಟು ಬರೋದು ಲೇಟ್ ಆಯಿತು, ಅದಕ್ಕೆ ಮೊದಲನೇ ಕ್ಲಾಸ್ ಅಟೆಂಡ್ ಮಾಡಲಿಲ್ಲ. ಎರಡನೇ ಕ್ಲಾಸ್ ಅಟೆಂಡ್ ಮಾಡಿದೆ. ಇವತ್ತು ಕಾಲೇಜ್ ಇದ್ದಿದ್ದೆ ಎಷ್ಟು, ಎರಡೇ ಕ್ಲಾಸ್ ಇದ್ದಿದ್ದು. ಒಂದು ಕ್ಲಾಸ್ ಅಟೆಂಡ್ ಮಾಡಿದೆ, ಇನ್ನೊಂದು ಕ್ಲಾಸ್ ಅಟೆಂಡ್ ಮಾಡಿಲ್ಲ ಗೈಸ್. ಇವಾಗ ಅಟ್ಟಿಗೆ ಹೋಗ್ಬೇಕಷ್ಟೇ, ಇನ್ನೇನಿಲ್ಲ. Hi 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 bro, hi hi bro, hi. Guys, ನಾನು ಇಂಜಿನಿಯರಿಂಗ್ ಬ್ಲಾಕ್ ಹೋಗಿದ್ದು. ಇಂಜಿನಿಯರಿಂಗ್ ಬ್ಲಾಕಲ್ಲಿ ಗಾಡಿ ಓಡಿಸ್ಕೊಯ್ತವನಿ. ಕಂಡವರೆಲ್ಲ ಹಾಯ್ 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 ಅಂತವ್ರು. ಇವಾಗ ಒಂದು ಸ್ನ್ಯಾಪ್ ಹಾಕಮ್ಮ ಅಂದ್ಬಿಟ್ಟು ತೆಗ್ದೆ, ಅಷ್ಟ್ರಲ್ಲಿ ಯಾರೋ ಮಾತಾಡ್ತಿದ್ರು. ಗೈಸ್, ಇವತ್ತು ಊಟ ತಿನ್ನಕ್ಕೆ ಅನ್ಕೊಂಡು ಆಚೆ ಬಂದವನಿ. ಇಲ್ಲಿ ಇದೇನೋ ಏನಂತಾರೆ ಮಚ್ಚ ಇದಕ್ಕೆ? ಆಲ್ಫೋನಾ?
ಅಲ್ಫಮ್.
ಆಲ್ಫಮ್ ಬುಕ್, ಆಲ್ಫಮ್ ಮಾಡ, ಆಲ್ಫಮ್. ಆಮೇಲೆ ಇದು ಯಾವುದೋ ಒಂದು ಚಿಕನ್ ನೂಡಲ್ಸ್ ಅಂತ ಇತ್ತು, ಅದು ಎರಡು ಆರ್ಡರ್ ಮಾಡೋನಿ. ಬಾರ್ಸ್ ಹಾಕ್ಬಿಡೋದೆ ಗೈಸ್ ಇವಾಗ. ಬರ ಮೆಂಟ್ಲು ನನ್ನ ಮಗನೇ, ಬಾ ಬೇಗ. ಗೈಸ್, ಇವನು ಹೆಲ್ಮೆಟ್ ಹಾಕೊಂಡಿಲ್ಲ ತಲೆಗೆ. ನಾನು ಎಕ್ಸ್ಟ್ರಾ ಹಿಂಗ್ ಕೊಟ್ಟೆ, ಹೆಲ್ಮೆಟ್ ಹಾಕೊಂಡು. ಹಲೋ ಬ್ರೋ, ಆರಾಮ?
ಏನ್ ಸಮಾಚಾರ? ಫುಲ್ಲು. ನಮ್ನೇನ್ ಆರಾಮ್?
Hi bro.
ಹೇಮಂತ್ ಅಂತ.
ನನ್ನ ಫ್ರೆಂಡು ನಮ್ಮ ಅಭಿನಂದನ್ ಅರಸ್ ಅಂತ. ಅಪ್ಪು ಸರ್ ಅವರ ದೊಡ್ಡ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ಅಭಿಮಾನಿ. ಇವ್ರದ್ದೊಂದು ಮೋಸ್ಟ್ ವೈರಲ್ ವಿಡಿಯೋ ಹಾಕ್ತೀನಿ, ಅದನ್ನ ನೋಡ್ಕೊ ಬನ್ನಿ, ಸಖತ್ತಾಗಿದೆ.
ಅಭಿನಂದನ್ ಅರಸ್ ಅಂತ ಮೈಸೂರಿಂದ ಬಂದಿರೋದು. ನಾನು ಅಪ್ಪು ಸರ್ದು ತುಂಬ ದೊಡ್ಡ ಫ್ಯಾನ್. ನಾನು ಅವ್ರನ್ನ ಎರಡು ಸತಿ ಮೀಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಫಸ್ಟು ಒಂದು ಸತಿ ದೊಡ್ಡ ಮನೆ ಹುಡುಗ ಟೈಮಲ್ಲಿ ಮೈಸೂರು ಸಂಗಮ್ ಥಿಯೇಟ್ರಿಗೆ ಬಂದಿದ್ದರು. ಅದಾದಮೇಲೆ ಅಪ್ಪು ಸರ್ದೊಂದು ಸಾಂಗ್ ಮಾಡಿಸಿದ್ದೆ. ಅವ್ರ ಬರ್ತಡೇ ಟೈಮಲ್ಲಿ 2019ರಲ್ಲಿ ಅವ್ರ ಬರ್ತಡೇಗೆ ಆ ಸಾಂಗ್ ತೋರಿಸ್ಬೇಕು ಅಂತ ಅವ್ರ ಮನೆ ಹತ್ರ ಹೋಗಿ ಒಂದು 5 to 6 hours ಕಾಯ್ದು ಅವ್ರನ್ನ ಮೀಟ್ ಮಾಡೋಕ್ಕಾಗಲಿಲ್ಲ. ತುಂಬ ಡಿಸಪಾಯಿಂಟ್ಮೆಂಟ್ ಆಗಿ ವಾಪಸ್ ಮೈಸೂರಿಗೆ ಹೋಗಿದ್ವಿ. ಅಪ್ಪು ಸರ್ನ ನಾವು ಸ್ಕ್ರೀನ್ ಮೇಲೆ ನೋಡಿ ಆಲ್ಮೋಸ್ಟ್ 7.
ಸಾರಿ ಗುರು, ಇಲ್ಲೇ ನೋಡ್ಬಿಟ್ಟು ಇಲ್ಲೇ ಓಪನ್ ಮಾಡ್ಕೊಡ್ತೀನಿ ಸಾಂಗ್ನ. ಯಾಕೆ ಮೈಸ್?
Sir, sorry sir.
ಏ ಸಾರಿಪ್ಪ, ಇಲ್ಲೇ ನೋಡ್ಕೊಡ್ತೀನಿ ಸಾಂಗ್ನ. ಹಾಂ.
ಇಲ್ಲ, 100% ಸರ್, ತೋರಿಸ್ತೀನಿ ಸರ್.
ಹಾಂ, ಖಂಡಿತ ನೋಡ್ತೀನಿ. ಸಾರಿ, Shock ಆಯ್ತಾ?
Thank you. ಹಾಂ ಸರ್.
ಹಾಂ.
ಇವ್ರ ಯೂಟ್ಯೂಬ್ ಚಾನಲ್ನ ನಾನು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ, ಇವ್ರಿಗೂ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನಾವು ಬೆಳೆಯೋಣ, ನಮ್ಮ ಜೊತೆಗಿರೋರ್ನು ಬೆಳೆಸೋಣ. ಹಾ, ಏನಮ್ಮ? ಸರಿ ಗೈಸ್, ಇವಾಗ ಹಟ್ಟಿಗೆ ಬಂದು ನಮ್ಮವ್ವ ಜ್ಯೂಸ್ ಇಟ್ಟಿದ್ದಂತೆ. ಅದು ಇದು ಹಾಲು ಜ್ಯೂಸು. ಅಮ್ಮ, ಎಂತ ಜ್ಯೂಸ್ ಇದು? ಯಾವ್ದು? ಮೋಸಂಬಿ ಜ್ಯೂಸ್ ಮಾಡಿದ್ದಂತೆ ಗೈಸ್ ನಮ್ಮವ್ವ.
ಇನ್ನೇನ್ ಕೆಲಸ?
ಯಾಕೆ ಸಿಗಲ್ಲ ಗೈಸ್? ನಾನು ಫೋನ್ ಎತ್ತಿದ್ದೆ ತಡ, ಇದಕ್ಕೆ ಇನ್ನೇನು ಕೆಲಸ ಅಂತ ನಮ್ಮವ್ವ ಬೈಕ ಬರ್ತದೆ. ಗೈಸ್, ನಮ್ಮವ್ವ ಊಟಕ್ಕೆ ಹೋಗ್ಬಿಟ್ಟೋಯ್ತು, ಬತ್ತೀನಿ ಅಂತ ಹೋದೆ. ಇಲ್ಲಿ ನೋಡಿ, ರೀಲ್ಸ್ ಸ್ಕ್ರೋಲ್ ಮಾಡ್ತಾ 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 ಇಲ್ಲಿ ಸೇಮ್ ನಾನು ನಿಮ್ಮಂಗೆ ಗೈಸ್, ನೀವ್ ಹೆಂಗೆ ರೀಲ್ಸ್ ಸ್ಕ್ರೋಲ್ ಮಾಡ್ತಿರ್ತೀರೋ, ಎಲ್ಲ ಎಲ್ಲರೂ ಅಲ್ಲ, ಕೆಲವೊಬ್ರು ಅಂದ್ರೆ ರೀಲ್ಸ್ ಸ್ಕ್ರೋಲ್ ಮಾಡ್ತಾ ಇರ್ತೀವಿ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇವಾಗ ನಮ್ಮವ್ವ ಕರೆದ್ಬಿಟ್ಟು ಹೋಯ್ತು, ರೀಲ್ಸ್ ನೋಡ್ಕೊ ಕುಂತಿದ್ದಿ, ಹೋಗೇ ಇಲ್ಲ. ಇವಾಗ ಎದ್ದು ಹೊಂಟು ಹೋಗಮ್ಮ. ಈ ಬಡ್ಡಿ ಮಗನ್ ರೀಲ್ಸ್ ಅದಲ್ಲ ಗೈಸ್, ಯಪ್ಪ ಹೆಂಗಂದ್ರೆ ಸ್ಕ್ರೋಲ್ ಮಾಡ್ತಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅನ್ಕೊಳ್ಳಿ. ನಮ್ಮವ್ವ ಕೂಗ್ತಾ ಇರುತ್ತೆ, ನಮ್ಮವ್ವ ಮಾತಾಡಿಸ್ತಾ ಇರುತ್ತೆ, ನಾನು ನೋಡಿದ್ರೆ ಹುಚ್ಚುಚ್ಚಂಗೆ ರೀಲ್ಸ್ ಸ್ಕ್ರೋಲ್ ಮಾಡ್ಕೊ ಕುಂತಿರ್ತೀನಿ. ಇವತ್ತು ನಮ್ಮ ಹಟ್ಟಿಲಿ ಮೇವೇನ್ ಮಾಡವ್ರೆ, ನಮ್ಮ ದೊಡ್ಡಪ್ಪವ್ರ ಹಟ್ಟಿಲಿ ಮೇವೇನ್ ಮಾಡವ್ರೆ ಎಲ್ಲ ನೋಡ್ಕೊ ಬರೋ ಇರಿ ಗೈಸ್. ಗಿಂಡಲ್ಲಿ ಡ್ಯಾಡಿ, my lovely daddy.
ಏನಿಲ್ಲ.
ಏನ್ ಡ್ಯಾಡ್?
ಏನು ಇಲ್ಲ, ಏನು ಹೇಳು.
ಏನ್ ಇಷ್ಟ ಆರಾಮಾಗಿದ್ದೀರಾ?
ಮೆತ್ತಗೆ ಮಾತಾಡಂಬುದವೇ.
ಮಿಸ್ ಎಲ್ಲಿಂದ ಗೊತ್ತೋ ಜೋಸು ಗೊತ್ತಿಲ್ಲ, ಯಾಕೋ ನಮ್ಮ ಅಪ್ಪನ ಜೋಸ್ ಎಲ್ಲ ಮಾತಾಡಿಸ್ಬೇಕು ಅನ್ಸ್ತು. ನಡಿ, ಏನ್ ಡ್ಯಾಡಿ ನೋಡ್ತಿದ್ಯಾ?
ಏನು ಹೇಳ, ಏನಂತ?
ಇವತ್ತು ನಿಮ್ ಡೇ ಹೆಂಗಿತ್ತು ಡ್ಯಾಡಿ?
ಏನ್ ಡೇ?
ಡೇ ಅಂದ್ರೆ ಇವತ್ತು ಡೇ ಕಣಪ್ಪ, ಇವತ್ತು ಯಾವ ಡೇ?
ಯಾವ ಡೇ ನಿನಗೆ ಗೊತ್ತಿಲ್ವಾ?
ಇವತ್ತು ಮಂಡೆ ಮುಂಡೆ ಮುಂಡೆ
ಮುಂಡೆ.
ಸರಿಯಾಗಿ ಮಾತಾಡೋ ಮೊದಲೇ ಮಾತಾಡೋದು ಕಲ್ತ್ಕೊ.
ಇವತ್ತು ಥರ್ಸ್ಡೇ ಕಣಪ್ಪ, ಅಂದ್ರೆ ಗುರುವಾರ.
ಗುರುವಾರನೇ ಇವತ್ತು?
ಏಯ್ ಥೂ, ಸಾರಿ ಕಣಪ್ಪ, ಶುಕ್ರವಾರ ಕಣಪ್ಪ ಇವತ್ತು.
ಶುಕ್ರವಾರಕ್ಕೆ ಏನಂತ ಹೇಳಿದಾರೋ? ಫ್ರೈಡೇನ ಏನಂತ ಹೇಳಿದಾರೋ?
ಸ್ಯಾಟರ್ಡೆ ಕಣಪ್ಪ.
ಸ್ಯಾಟರ್ಡೆ ಅಂತ ಹೇಳ್ದಾರ?
ಇನ್ನೇನ್ ಮತ್ತೆ? Shashikala, what are you eating? ಅಮ್ಮ, ಮೊಟ್ಟೆ ಸಾರಮ್ಮ ಇದು. ಏನಮ್ಮ ಹಿಂಗದೆ ಸರ್ ಇಷ್ಟು ಗಟ್ಟಿಗೆ? ಮಟನ್ ಸಾರು ಏನು? ಎಂತ ಸಾರು ಹೇಳು?
ಮಟನ್ ಸಾರು.
ಮಟನ್ ಸಾರು ಅಲ್ಲ ಇದು. ಅಲ್ಲ, ಹೆಂಗ್ ಇಷ್ಟೊಂದು ಗಟ್ಟಿಗದ? ಎಂತ ಸಾರು ಹೇಳು ಆಯ್ತು ಶಶಿಕಲಾ?
ಮಟನ್ ಸಾರು.
ಮಾ ಹೇಳು, ಸುಮ್ನೆ ಸೈಕ್ ಮಾಡ್ಬೇಡ ನಂಗೆ. ಎಂತ ಸಾರ?
ಮಟನ್ ಸಾರು.
ಹೇಳಮ್ಮ.
ಮುಖಂಡ್ ಸರ್ ಅದು.
ಮಟನ್ ಮಾಡಿದ್ಯಾ? ಗೈಸ್, ನಮ್ಮ ಮಟ್ಟಿಲ್ ನಂಗೆ ಹೇಳ್ದಂತೆ ಮಟನ್ ಮಾಡಲ್ಲ, ಕ್ವಾಣೇನೋ ಮಾಡಿಲ್ಲ ಮಟನ್ ಇದು. ಏನ ಶಿಷ್ಯ? ಓಹೋ, ನಮ್ ಶಿಷ್ಯ ನೋಡಿ ಗೈಸ್, ಕತ್ಲಲ್ಲಿ ಒಳ್ಳೆ ಕಾಡ್ ಕಪಿ ನೋಡಂಗ್ ನೋಡ್ತಾ ಕುಂತವ್ನೆ ಫೋನ. ಕ್ರೀಮ್ ಹಚ್ಕೊಬಿಟ್ಟವನೆ. ಕ್ರೀಮ್ ಹಾಕಿದ್ಯಪ್ಪ ಚೀನವ್ರೆ? ಕ್ರೀಮ್ ಹಚ್ಕೊಂಡು ಫೋನ್ ನೋಡ್ತಾ ಇರೋದು. ಕ್ರೀಮ್ ಹಾಕ್ಬಿಡ್ರಿ ಗೈಸ್, ನಾನು ಏನಾದ್ರು ವಿಡಿಯೋ ಮಾಡಕ್ ಹೋದ್ರೆ ಮಖ ತೊಳ್ಕೊಂಡು ಆಮೇಲೆ ವಿಡಿಯೋ ತೋರ್ಸೋದು. ಏನಮ್ಮ ಊಟ ಏನ್ ಮಾಡಿದ್ಯ ಹೇಳಲೇ ಇಲ್ಲ ಮತ್ತೆ. ಏನು ಅಂದೆ? ಇಟ್ಟುಣ್ಣು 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 ಆಚ್ಕೊಳಕ್ ಬಿಡಲ್ಲ, ಒಂದ್ ಏನಿಲ್ಲ, ಸೈಕ್ ಮಾಡೋದು. ಪಾಪ ನಮ್ಮ ಅಮ್ಮಂಗ್ ಜಾಸ್ತಿ ಬೋದ್ಬಿಟ್ಟಿ.
ಕೆಲಸ ಮಾಡ್ಕೊಡ್ಬೇಕು.
ಏ ಅಯ್ಯೋ ದೊಡವ, ಏನ್ ಈ ರೇಂಜ್ ಪಾತ್ರೆ ಗುಡಿಯಾಕ ಕೂತಿದ್ಯಾ?
ಯಾರು ಮಾಡೋರಿಲ್ವಲ್ಲ, ಇನ್ನೇನ್ ಮಾಡ?
ಅಯ್ಯೋ ಗೈಸ್, ನಮ್ಮ ರಕ್ಷಿತಕ ಇದ್ದಿದ್ರೆ ಮಾಡ್ಕೊಡೋದು ಅಂದ್ರೆ ಜ್ಞಾನವೀರಮ್ಮ ಅವ್ರಿಲ್ಲ.
ಎಲ್ಲ ನೋಡ್ಟು ಏನಿಗೆ ಗುಡಿಯಾಕ ಅಂದ್ರೆ.
ನಮ್ಮ ಮಟ್ಟಿಲಿ ಗೈಸ್ ಇಲ್ಲ ಅಂದ್ರೂ ನಮ್ಮ ಅಮ್ಮಂದ್ ಒಂದ್ ಜೀಪು, ನಮ್ ದೊಡ್ಡಮ್ಮಂದ್ ಒಂದ್ ಜೀಪು, ಬರೀ ಪಾತ್ರೆಗಳೇ ತುಂಬ್ಕೊಂಡಿರೋದು. ಪಾತ್ರೆ ಮೇಲೆ ಅದ್ ಏನ್ ಹುಚ್ಚು ನಿಮ್.
ಈಗ್ಲೇ ಮದ್ವಾಗ ಹುಡುಗಿರು ಎದುರ್ಕಲಿ, ಈಗ್ಲೇ ಮದ್ವಾಗ ಹುಡುಗಿರು ಎದುರ್ಕಲಿ, ಅವ್ರ ಮನೇಲಿ ಕೆಲಸ ಜಾಸ್ತಿ ಅಂತ ಆಗ್ಬಿಡ್ದು ಅಂತ.
ಹ್ಞೂ ಗೈಸ್, ಇದು ಒಂದು ಸೈಕಾಲಜಿ. ಅವ್ರ ಮನೇಲಿ ಜಾಸ್ತಿ ಪಾತ್ರೆ ತಿಕ್ಸ್ತಾರೆ, ಪಾತ್ರೆ ಜಾಸ್ತಿ ಇದ್ರು ನೋಡಿ ಪ್ರಾಬ್ಲಮ್. ಪಾತ್ರೆ ಇಲ್ಲ ಅಂತ ಕೆಲವೊಬ್ರು ಮನೇಲಿ ಒದ್ದಾಡಿದ್ರೆ, ಕೆಲವೊಂದ್ ಮನೇಲಿ ಪಾತ್ರೆ ಜಾಸ್ತಿ ಇದೆ ಅಂತಾನೆ ಹೋಗಲ್ಲ ಅಲ್ವಾ? ದೊಡ್ಡಪ್ಪ ಏನ್ ಮಾಡ್ತಿದ್ದು?
ಊಟ ಮಾಡಿದ್ಯಾ?
ಊಟ ಮಾಡಿಲ್ಲ ದೊಡ್ಡಮ್ಮ. ದೊಡ್ಡಪ್ಪ ಇಲ್ಲಿಯಾ?
ದೊಡ್ಡಪ್ಪ ಅಲ್ಲಿ.
ಗೈಸ್, ನಮ್ಮ ದೊಡ್ಡಪ್ಪ. Hi bro. ನಮ್ಮ ಅಣ್ಣ IPL ನೋಡ್ತಾ ಇರುತ್ತೆ. ಬ್ರೋ, ಇವತ್ತು ಯಾರ್ದು ಹೇಳಿ ಮ್ಯಾಚು? CSK ಮತ್ತೆ
8 ವಿಕೆಟ್.
ಗೈಸ್, ನಮ್ಮ ಅಣ್ಣ ನನ್ ವ್ಲಾಗೆ ನೋಡ್ತಿದ್ದು. ನಮ್ ದೊಡ್ಡಪ್ಪನ್ ಮಾತಾಡ್ಸೋ ಗುರು. ಏ ಅಯ್ಯ ಗುರು, ಹೆಂಗ್ ಗುರು ನೋಡ್ತಿದ್ಯಾ? ಓಹೋ, ನಮ್ ದೊಡ್ಡಪ್ಪನ ಶಾರ್ಟ್ಸ್ ನೋಡ್ತಾ ಇದ್ದೆ, ಯೂಟ್ಯೂಬ್ ಶಾರ್ಟ್ಸ್. ದೊಡ್ಡ ಮೇಲೆ ಏನ್ ತಿಂದೆ?
ಊಟ ಮಾಡ್ದೆ ಕಣಮ್ಮ.
ಏನ್ ಊಟ ತಿಂದೆ ಗುರು?
ಒಳ್ಳೆ ಬಿಸಿ ಬಿಸಿ ಮುದ್ದ ಸಾರು.
ಗುರು ಬಾ ಗುರು, ನಮ್ ತಾರ್ಸಿ ಮೇಲೆ ಮಲ್ಕೊಳ್ಳೋ ಒಬ್ಬ ಭಯ ಇತ್ತೆ ಗುರು ನಂಗೆ.
ಏ, ಇಲ್ಲ, ಇಲ್ಲ, ಆಗಲ್ಲ ಕಣಪ್ಪ, ಹುಷಾರ್. ಹುಷಾರ್ ಹುಷಾರಿಲ್ಲ, ಬರಲ್ಲ ಕಣ್ಬಿಡು.
ಏನ್ ಹುಷಾರಿಲ್ಲ?
ನಡ ನೋವು ಬರಲ್ಲ ಬರಲ್ಲ.
ಅಲ್ಲ ಅಲ್ಲ, ಆಸ್ಪತ್ರೆಗೆ ಹೋಗಿರ್ಲಿಲ್ವ ಅವತ್ತು?
ಮಾಡಿಸ್ಕೊತೀನಿ ಕಂಬಿಡು.
ಹುಷಾರ ಇವಾಗ?
ಗತ್ತು ಈಗ.
ತಿರ್ಗಾ ಏನಾದ್ರು ಹೋಗ್ಬೇಕಾ ಗುರು?
ಹೋಯ್ತೀನಿ.
ಏನಾದ್ರು ಬೇಕಾ ಗುರು?
ಹಾ, 5,000.
ಕೊಡಿಲಿ.
ಏ, ಅಲ್ಲ, ನಿಜ ಹೇಳು ದೊಡ್ಡಪ್ಪ, ಏನಾಯ್ತು ಅಂತ?
ನಡ ಹಂಗೆ ಕಣಮ್ಮ, ವಾಸ ಆಗಲ್ಲ ಜಲ್ದಿ.
ವಾಸಿ ಆಯ್ತಲ್ವಾ?
ಆಗಲ್ಲ.
ಥೂ, ತರಿ.
ಏನ್ ಮಾಡಿ?
ಏ, ನಿಜ ಹೇಳು ಬ್ರೋ, ಅಂದ್ರೆ ಇನ್ನೂ ನೋಯ್ತದಾ?
ನಿಜ ಅಲ್ವಾ? ಮುಳ ಸಂಬಿಡಿದ್ದಂತ.
ವಾ, ಇನ್ ನಿಮ್ ಮಿಸ್ಸಸ್ ಫೋನಾ?
ಹ್ಮ್. ಹ್ಮ್.
ನಿನ್ ಡಾರ್ಲಿಂಗ್ದು?
ಹ್ಮ್. ಒಳ್ಳೆ ಕಣ.
ನಮ್ ದೊಡ್ಡಪ್ಪ ಇನ್ನೂ ನಮ್ಮ ದೊಡ್ಡಮ್ಮನ ಡಾರ್ಲಿಂಗ್ ಅಂತಾನೆ ಕರೆಯೋದು ಗೈಸ್.
ಹಂಗೆ ಆಗತ್ತ.
ಲವ್. 54 ವರ್ಷ ಆಗಿದ್ರು ಗೈಸ್. ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿ ನೀವು, ನಮ್ ದೊಡ್ಡಪ್ಪಂಗೆ 54 ವರ್ಷ, ಕೂದಲು ನೋಡಿ ಕುಂಟಿದ್ದಂಗವೆ. ನನ್ ಕೂದಲು ಉದುರೋಗಿರ್ತದೆ, ನಮ್ ದೊಡ್ಡಪ್ಪನ ಕೂದಲು ಇನ್ನೂ ಇದೆ.
ನಮ್ದು ಹುಡುಗನ ಕೂದ್ಲು ಮಗ, ಮಂಡ್ಯದ ಹುಲಿ.
ಓಕೆ, ಗುಡ್ ನೈಟ್ ಹೇಳ್ಬಿಡು ದೊಡ್ಡಪ್ಪ.
ಗುಡ್ ನೈಟ್ ಅವರ 0145 5 057 45.
55505. ನೀನ್ ಯಾರು? ನೀನ್ ಯಾರು?
ಮಂಡ್ಯದ ಗಂಡು ಅಮರೇಶ್ ಸ್ಟಾರು ರೆಡಿ ಆಮೇಲೆ.
ಗೈಸ್, ನಾನೇ ಇವಾಗ ಮೇವ್ ತಿನ್ಬಿಟ್ಟು ದಬಾಕತ್ತೀನಿ ಅಷ್ಟೇ. ಶಶಿಕಲಾ, ಶಶಿಕಲಾ, ಊಟ ಹಾಕು. ಡ್ಯಾಡಿ, ಅಪ್ಪ ಊಟ ತಿನ್ಸ್ಕೊಡಪ್ಪ ನಂಗೆ ಒಂದ್ಸತಿ.
ಏನಪ್ಪ? ಆಯ್ತು, ತಿನ್ಸ್ಕೊಡ್ತೀನಿ ಮಾಡು.
ನಿಜ ತಿನ್ಸ್ತೀಯಪ್ಪ?
ಆಯ್ತು, ನಿಜ ತಿನ್ಸ್ಕೊಡ್ತೀನಿ ಬಿಡಪ್ಪ.
ಊಟ ನಿನ್ ಕೈಯಾರ ತಿನ್ಸ್ಬೇಕು.
ತಿನ್ಸ್ಕೊಡ್ತೀನಿ ಬಿಡಪ್ಪ.
ಅಮ್ಮಂಗ್ ಊಟ ತಿನ್ಸಿದ್ಯಪ್ಪ ನೀನು?
ತಿನ್ಸಿಲ್ಲ.
ಏಕೆ? ಅಮ್ಮ ಮದ್ವೆ ದಿವಸ ಬಿಟ್ರೆ ಇನ್ ಯಾವತ್ತೂ ತಿನ್ಸಿಲ್ಲ ಅಲ್ವಾ?
ಇಲ್ಲ.
ಗೈಸ್, ಆಮೇಲೆ ಇನ್ನೊಂದು, ನೀವು ನಿಮ್ಮ ಅಪ್ಪ ಅಮ್ಮಂದು ಫೋಟೋ ತೋರಿಸಿ ಅಂತಿದ್ರಲ್ಲ ಗೈಸ್, ಇದು ನಮ್ಮ ಅಪ್ಪನ ಫೋಟೋ. ಅಪ್ಪ ಸೌಂಡ್ ಕಮ್ಮಿ ಕೊಡಪ್ಪ ಟಿವಿ, ಅದು ಯಾಕಪ್ಪ ಹಂಗ್ ಮಳಗ್ಸಿ? ಗೈಸ್, ಇದು ನಮ್ಮ ಅಪ್ಪನ್ ತಪ್ಪಲ್ಲ, ದರಿದ್ರ ನನ್ನ ಮಗ ರಿಮೋಟ್ ಕರೆಕ್ಟಾಗಿ ವರ್ಕೇ ಆಗಲ್ಲ ಅನ್ಕೊಳ್ಳಿ ಒಂದೊಂದ್ಸತಿ. ನಮ್ಮ ಅಪ್ಪ ಅಮ್ಮನ ಫೋಟೋ ತೋರಿಸಿ ಅಂತಿದ್ರಲ್ಲ ಅಪ್ಪ, ಇದು ಮದುವೆ ದಿವಸದ ಫೋಟೋನ ಇದು? ಅಪ್ಪ, ಇದು ಮದುವೆ ದಿವಸದ ಫೋಟೋನಾ? ಇದು ಮದುವೆ ದಿವಸದ ಫೋಟೋ ಗೈಸ್. ನಮ್ಮ ಅಮ್ಮಂದು ಅಷ್ಟೇ. ಇದು ಮದುವೆ, ಅಮ್ಮ ಇದು ಮದುವೆ ದಿವಸದ ಫೋಟೋನಾ? ಇದು ನಿಂದು. ನಮ್ಮ ಅವ್ವ ನೋಡಿ ಗೈಸ್, ಮದುವೆ ದಿವಸ ಹೆಂಗಿದ್ಲು ಅಂದ್ರೆ ಯಪ್ಪ. ಮದುವೆ ದಿವಸದ ಫೋಟೋ ಗೈಸ್. ಆಮೇಲೆ ಈ ಗಿಫ್ಟು ಕೃಷ್ಣ ರಾಧೆ ಗಿಫ್ಟು ನಾನು ಸ್ಕೂಲಲ್ಲಿ ಇದ್ದಾಗ ಯಾವ್ದೋ ಒಂದು ಹುಡುಗಿ ಕೊಟ್ಟಿದ್ದು, ಹುಡುಗಿ ಕೊಟ್ಟಿದ್ದು ಗೈಸ್. ನಿಜ ಕಣಮ್ಮ, ಸೀರಿಯಸ್ ಆಗಿ ಕ್ರಿಸ್ಮಸ್ ಗಿಫ್ಟ್ ಅಂತ ಕೊಟ್ಟಿದ್ದು.
ಅದೇ.
ಯಾರ ಏ ನಿಂಗೊಳ್ಳೆ ಸ್ಕೂಲಲ್ಲಿ 6ನೇ ಕ್ಲಾಸ್ 7ನೇ ಕ್ಲಾಸ್ ಎಲ್ಲ ಇದ್ದಾಗ ಚೀಟಿ ಹಾಕಿಸ್ತಾರೆ. ಗೈಸ್, ನಿಮ್ಗೆ ಆ ಥರ ಮಾಡ್ಸಿದ್ರಲ್ಲ ಗೊತ್ತಿಲ್ಲ, ಚೀಟಿ ಹಾಕಿಸ್ತಿದ್ರು. 38 ಜನ ಏನೋ ಇದ್ರು. ಅದ್ರಲ್ಲಿ ಎತ್ತದಾಗ ಇವಾಗ ನಂಗೆ ಯಾರ್ದೋ ನೇಮ್ ಬಂದಿರ್ತದೆ, ನಾನು ಅವ್ರಿಗೆ ಗಿಫ್ಟ್ ಕೊಡ್ಬೇಕು, ನನ್ನ ನೇಮ್ ಇನ್ಯಾರಿಗೂ ಇರ್ತದೆ, ಅವ್ರು ನಂಗೆ ಗಿಫ್ಟ್ ಕೊಡ್ಬೇಕು ಆ ಥರ. ಇನ್ನು ಅದ್ ಬಿಟ್ರೆ ಮೇಲ್ಗಡೆ ಫ್ರೇಮು ಇಲ್ಲಿ ನೋಡಿ, ಇದು ನಾನು, ನಮ್ಮ ಅಪ್ಪ, ನಮ್ಮವ್ವ, ನಮ್ಮ ಶಿಷ್ಯ. ಆಮೇಲೆ ಇನ್ನೊಂದು ಫ್ರೇಮ್ ಅದೇ.
ಥು, ಮುದವೆ, ಥು, ಮುದವೆ. ನಿನ್ಗೇನ್ ಜ್ಞಾನ ಇಲ್ವಾ ಅಣ್ಣ ಅಂತ ಹೇಳಕ?
ನೀನಂತೂ ನಿಮ್ಮ ಅಣ್ಣನ ಶಿಷ್ಯ ಅನ್ನಲ್ಲ, ನಾನಾರ ಅಂತೀನಿ ಬಿಡಪ್ಪ.
ದೋಂಗಿಗಳ ಆ ಥರ ಮಾತಾಡೋದು.
ಗೈಸ್, ಇದು ನಮ್ಮ ಅಪ್ಪ ಅಮ್ಮ, ನಮ್ಮ ರಂಜಿತಕ್ಕ ಅಂದ್ರೆ ನಮ್ಮ ರಘುಣ ಅದೆಲ್ಲ ನಮ್ಮ ದೊಡ್ಡಪ್ಪನ ಮಗಳು ಮದುವೆ ದಿವಸ ಧರ್ಮಸ್ಥಳದಲ್ಲಿ ತಗ್ಸಿದ್ದು. ಇದು ನಮ್ಮ ರಘುಣಂದು ಬೀಗ್ರೂಟದ ದಿವಸ, ಅಂದ್ರೆ ಜ್ಞಾನದೇವರ ಅಪ್ಪ ಅಮ್ಮನ ಬೀಗ್ರೂಟದ ದಿವಸ. ಇಷ್ಟೇ ಗೈಸ್ ನಮ್ಮ ಫ್ಯಾಮಿಲಿ ಫೋಟೋಗ್ರಾಫರ್. ಆಮೇಲೆ ಗೈಸ್ ಇನ್ನೊಂದು, ಇದ್ಯಾರು ಅಂತ ಕಮೆಂಟ್ ಮಾಡಿ.
ಹೆಸ್ರು ಹಾಕ್ಬಿಟ್ಟೆ, ಸೈಡಲ್ಲಿ ಹೆಸ್ರು ಬರವ ಬಡಿಸ್ಲವ ಇಲ್ಲ ಅವ್ರಿಗೆ ಗೊತ್ತಾಗೋಯ್ತ ಹೆಸ್ರು ಇರೋದು ನೋಡಿದ್ರೆ.
ಗೈಸ್, ಇದು ಯಾರು ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾರು ಇರ್ಬೋದು ಗೆಸ್ ಮಾಡಿ ಅದು. ಇದು ಮದುವೆ ಆನಿವರ್ಸರಿ ಯಾವ್ದು ಶಶಿಕಲಾ? ಹೇಳು.
10,000 ರೂಪಾಯಿ ಸೀರೆ ತಿರುಗ.
ಹೇಳೋ ಆಯ್ತು, ಯಾವ್ದು ಅಂತ. ಹಾ.
ಅಪ್ಪನ್ ಕೇಳು.
ಅಪ್ಪ, ನೀವು ಮದುವೆ ಆಗಿದ್ದ ದಿವಸ ಯಾವ್ದು?
2020, 4ನೇ ತಿಂಗಳು, 18, 19.
18, 19.
ದಿನನೇ ನಮ್ಮ ಮದುವೆ ದಿನ, ವರ್ಷ 2 ವರ್ಷ ಈಗ. 18ಕ್ಕೆ ಸತ್ತೋದ್ದು, 19ಕ್ಕೆ ಅಪ್ಪ ಅಂತ.
ಗೈಸ್, ನಮ್ಮ ಅಪ್ಪ ಅಮ್ಮ ಮದುವೆ ಆಗಿದ್ದು ಇದೇ ತಿಂಗಳು 18ನೇ ತಾರೀಕು, 19ನೇ ತಾರೀಕು ಗೈಸ್. ನೇನು ನಮ್ಮ ಅಪ್ಪ ಅಮ್ಮನ ಆನಿವರ್ಸರಿ ಗೊತ್ತು. ಆಮೇಲೆ ನಮ್ಮ ತಾತ ಅಂದಾನೇಗೌಡ ಇದೇ ಡೇಟಲ್ಲಿ ಸತ್ತೋಗಿದ್ದು. 18ಕ್ಕೆ ಸಾಯಿ ಸತ್ತಿದ್ದು, 19ಕ್ಕೆ ಅಪ್ಪ ಆಗಿದ್ದು ಅಲ್ವಾ?
19. ದಿನನೇ ಸೊಸಿರಕ ಕೇಕ್ ಕಟ್ ಮಾಡ್ಸೈ.
ಏನಕ್ಕೆ?
ನಮ್ಮ ಅಪ್ಪ ಸತ್ತೋಗಿರ್ ಸತ್ತೋಗನೆಲ್ಲ ಕೇಕ್ ಕಟ್ ಮಾಡ್ಸರಿ ಅಂತಿದ್ದ.
ಸುಶೀಲಕ್ಕ ಅಂದ್ರೆ ನಮ್ಮ ತಾತನ ಮಗಳು ಗೈಸ್, ಅಂದ್ರೆ ನಮ್ಮ ಅಪ್ಪನ ತಂಗಿ. ನಮ್ಮ ಫ್ಯಾಮಿಲಿ ಎಲ್ಲ ಪೂರ್ತಿ ಪರಿಚಯ ನಿಮ್ಗೆ ಆಗೈತೆ ಅನ್ಸುತ್ತೆ, ನಮ್ಮ ಅಜ್ಜಿಯಿಂದ ಹಿಡಿದು ಎಲ್ಲಾರು. ಏನಮ್ಮ ಅದು? ಹೋಗ್ಲಿ ಬಿಡು, ತೆಗಿಯಕ್ಕಾಗಿಲ್ಲ ಅಂದ್ರೆ. ಶಶಿಕಲಾ ಅವ್ರೆ, ಆಗಿನ ಕಾಲದಲ್ಲೇ 2004ರಲ್ಲಿ ನಮ್ಮವ್ವ, ಥು, 2000ದಲ್ಲಿ ಅಲ್ವಮ್ಮ? 2000ದಲ್ಲಿ ನಮ್ಮವ್ವ ಹಿಂಗಿತ್ತು ಗೈಸ್. 2000 ಇಸ್ಪಿಲ್ ನಮ್ಮವ್ವ ಮದುವೆ ಆಗಿದ್ದು.
ಆಯ್ತು, ಈ ಕಪಿಗಳು ಯಾರು ಅಂತ ತಗಿ.
ನಮ್ ಡ್ಯಾಡಿ ನೋಡಿ ಗೈಸ್.
ಇಲ್ಲಿರೋ ಕಪಿಗಳು ನೋಡು.
ಆಗಿನ ಸ್ಟೈಲಿಶ್ ಫೋಟೋ ಇದು. ನಮ್ ಡ್ಯಾಡಿ ಸ್ಟೈಲ್ ಆಗಿ ತಗೊಂಡಿರೋದು. ನಮ್ ಡ್ಯಾಡಿ ಮದ್ವೆ.
ಎಷ್ಟು ಚೆನ್ನಾಗಿರೋ ಫೋಟೋ.
ನಮ್ಮ ಅಮ್ಮಂದು ಕೂದಲು ನೋಡಿ, ನಮ್ಮ ಅಮ್ಮನ್ ದೋಸ್ತಿ. ಏನೇನು?
ಎರಡು ಕಪಿಗಳವ, ತೋರಿಸ್ತೀನಿ ನೋಡಿ ಇಲ್ಲಿ.
ಏನ?
ಎರಡು ಕಪಿಗಳವ. ತೋರಿಸ್ತೀನಿ ನೋಡಿ ಇಲ್ಲಿ.
ತೋರ್ಸು ಆಯ್ತು ಗೈಸ್, ಎರಡು ಕಪಿ ತೋರ್ಸೋದಂತೆ. ನಾವು ಒಂದ್ ಕಪಿ, ಇನ್ನೊಂದ್ ಕಪಿ ಯಾರಮ್ಮ? ಇನ್ನೊಂದ್ ಕಪಿ ಯಾರಮ್ಮ?
ನೋಡಿ ಇಲ್ಲಿ.
ಗೈಸ್, ಮೊದಲನೇ ಕಪಿ.
ಚಿಕ್ಕ ಕಪಿ.
ಇದು ಅದು ನಾನು ಗೈಸ್. ಅಲ್ಲಿ ನಾನು ಹೆಂಗ ನೋಡಿ ಇರಮ್ಮ, ಆಯ್ತು ತೆಗಿ.
ಚೆನ್ನಾಗ್ ತೆಗಿ. ಆಯ್ತು.
ಏ, ಇಲ್ಲ ಕಣಿರೋ, ಅದು ಇರಮ್ಮ.
ತೆಗಿ ಚೆನ್ನಾಗಿ.
ತೆಗ್ದು ಬಿಡಪ್ಪ, ಆಯ್ತು ಗೈಸ್. ಇದೆ ನಾನು. ಊದ್ ಮುಖ ಇತ್ತಲ್ಲಮ್ಮ ನಂಗೂ ಅವಾಗ. ಸಸಾಂಕು ಮುಖ ಇವಾಗ ಊದ ಆಗ್ಬಿಟ್ಟದೆ, ನಂದು ಅವಾಗ ಊದಾಯ್ತು. ನಮ್ಮಪ್ಪನ ಹೊಟ್ಟೆ ನೋಡಪ್ಪ. ನಮ್ಮಮ್ಮ, ಓಹೋ ಅಮ್ಮ, ಏನಮ್ಮ ಅವಾಗ ಒಳ್ಳೆ ಬೆಳ್ಬೆಳ್ಳಗೆ. ಇದು ನಾನು, ಇದು ನಮ್ಮ ಶಿಷ್ಯ, ನಮ್ಮಣ್ಣ ಇರು. ಇದು ನಮ್ಮ ದೊಡ್ಡಪ್ಪ ಗೈಸ್, ದರ್ಶನ್ಗೆ ನೋಡಿ ನಮ್ಮ ದೊಡ್ಡಮ್ಮ. ಇಲ್ಲಿ ನಮ್ಮ ರಂಜಿತ್ ಅಕ್ಕ, ನಮ್ಮ ದೊಡ್ಡಪ್ಪನ ಮಗ.
ರಕ್ಷಿತನ್ ತೋರಿಸ್ತೀನಿ. ಯಾಕು ಸರತ್ತು ಫೋಟೋನ ಎಷ್ಟು ಸೂಪರ್ ಆಗಿದೆ ನೋಡು ಅಲ್ಲಿ.
ನಮ್ಮ ಅವ್ವ ನೋಡಿ ಗೈಸ್, ಸೂಪರ್ ಆಗಿತ್ತು ಅಂತ. ಇವಾಗಲೂ ಸುಮಾರಾಗಳು ಅಷ್ಟೇ ಗೈಸ್. ಇಲ್ಲಿ ನಮ್ಮ ಅಮ್ಮ ಸ್ಟೈಲ್ ನೋಡಪ್ಪ.
ನನ್ನ ತೊಡೆ ಮೇಲೆ ಕೂರ್ಸ್ಕೊಂಡು ಅಲ್ಲಲ್ಲಲ್ಲ ಇಲ್ಲಿ ನಾನು, ಇದು ನಾನು ಮತ್ತೆ ನಮ್ಮ ಶಿಷ್ಯ.
ಮತ್ತೆ ಶಾಶ್ವತವಾಗಿರ್ತವ ಅದ್ರಲ್ಲಿ.
ನಮ್ ದೊಡ್ಡಪ್ಪನ ಸ್ಟೈಲ್. ಇಲ್ಲಿ ನಾನು ಯಾವ್ಯಾವ ಫೋಟೋ ಸಿಗುತ್ತಲ್ಲೆಲ್ಲ ಹೋಗಿ ಹೋಗಿ ತೆಗ್ಸ್ಕೊಳ್ಳೋದು.
ಎಲ್ರ ತವಕ್ಕೂ ಬಂದವ್ರ ತಾವೆಲ್ಲ ಹೋಗಿ ಹೋಗಿ ನಿಂತ್ಕೊಳ್ಳೋದು.
ಫೋಟೋ ಫೋಟೋ ಅಂದ್ರೆ ಹುಚ್ಚು ಅವಾಗ್ಲಿಂದನೇ. ಇಲ್ಲಿ ನಮ್ಮವ್ವ, ಇದು ನಮ್ಮ ಅತ್ತೆ ಗೌರಿ ಅತ್ತೆ.
ಕಿರಿ.
ಏನಮ್ಮ ಇಷ್ಟೊಂದು ಬೀಳ್ಕೊಳ್ಳಿ.
ಇಲ್ಲಿ ಒಂದ್ ನಿಂತದ ಕಪಿ.
ಇದು ಗೈಸ್, ಇದು ನಾನು.
ಅದು ಸ್ಟೈಲ್ ಜೋಬ ಕೈ ಹಾಕಂದ್ರೆ ಆಗ್ಲವ.
ನಮ್ ಶಿಷ್ಯ ನಮ್ಮ ಅಣ್ಣನ್ ನೋಡ್ಕೊಂಡೆ ಅದ್ ಮಾಡಿದ್ದು ನಾನು. ನನ್ಗೆ ಅವಾಗ ಅಷ್ಟೇ ಇದು ಇರ್ಲಿಲ್ಲ. ಇಷ್ಟೇ ಗೈಸ್ ಚಿಕ್ಕ ವಯಸ್ಸಿನ ಫೋಟೋ. ನಮ್ಮ ಅಪ್ಪ ಅಮ್ಮಂದು ಮದುವೆ ಫೋಟೋ ತೋರಿಸ್ತೀನಿ ರೀ ಗೈಸ್. ನಮ್ಮ ಅಪ್ಪಂದು ಮದುವೆ ಫೋಟೋ. ಯಾರಮ್ಮ?
ನಾನೇ.
ಅಯ್ಯೋ ಏನಮ್ಮ, ಅಯ್ಯೋ ಏನಮ್ಮ ಹಿಂಗಿದ್ಯೇ?
ನೋಡಿ ಎಷ್ಟು ಚೆನ್ನಾಗಿದೆ ನೋಡು.
ಇಲ್ಲಿ ಇವಾಗ ಕತೆತು ಇಲ್ಲ, ಇವಾಗ್ಲೇ ಸುಮಾರಾಗಿದೆಯಾ. ಅವಾಗ ಅಷ್ಟೊಂದೇನ್ ಚೆನ್ನಾಗಿದ್ದೆ, ಬಟ್ ಆದ್ರೂ ಚೆನ್ನಾಗಿರ್ಲಿಲ್ಲ.
ತಿಂತೇವೆ.
ನಮ್ಮಪ್ಪ ನೋಡಿ ಗೈಸ್, ರಾಜ ರಾಜನ್ ತರ ಇತ್ತು.
ಆಯ್ತು, ಸ್ವೀಟ್ ತಿನ್ಸೋದು ಎಷ್ಟು ಚೆನ್ನಾಗದ ತೆಗಿಯೋದು ನೋಡುವ.
ನಮ್ಮವ್ವ ನೋಡಿ,
ನಿಮ್ಮವ್ವ ನಿಮ್ಮ ಅಪ್ಪ ಚೆನ್ನಾಗದ, ನಿಮ್ಮವ್ವ ಚಂದಿಲ್ಲ.
ನಿಜ ನಮ್ಮಪ್ಪ ರೈತ ಗೈಸ್. ಇದು ನಮ್ಮಮ್ಮ, ನಮ್ಮಮ್ಮವರಮ್ಮ, ನಮ್ಮ ತಾತ. ಬೆಸ್ಟ್ ಫೋಟೋ ಗೈಸ್ ಇದು. ವರ್ಲ್ಡ್ಸ್ ಬೆಸ್ಟ್ ಫೋಟೋ ನಂಗೆ ಯಾವ್ದು ಅಂದ್ರೆ ಇದೆ ಗೈಸ್. ನಮ್ಮ ಅಪ್ಪನ ಸ್ಮೈಲ್ ನೋಡಪ್ಪ, ಇದೊಂದ್ರಲ್ಲೇ ಕಣಮ್ಮ ಅಪ್ಪನ ಗಾಡಿರೋದು ನಿಜವಾಗ್ಲೂ. ಯಾವ್ದ್ರಲ್ಲೂ ನೆಗ್ದಿಲ್ಲ. ಅವಾಗ ಹಿಂಗೆಲ್ಲ ಊಟ ಇಲ್ಲಿ ನೆಲದ ಮೇಲೆ ಆಗ್ತಿದ್ದು.
ಏ ಸಾಕ್, ಚೇರ್ ಹಾಕಿ ತಕೊಂಡು ಹೋಗು ನೋಡು ಸಾಕ.
ನಿಮ್ ಮಾತ್ರ ಚೇರ್ ಹಾಕ್ಬಿಟ್ಟು ಇವ್ರಿಗೆಲ್ಲ ಯಾಕೆ ನೆಲದಲ್ಲಿ ಕುಣ್ಸಿದ್ರಿ?
ಸಾಕಾಗ್ ತಿರ್ಗಾ ಸಾಕಾಗ್ದಂತೆ.
ಓ, ಅಷ್ಟೊಂದ್ ಜನ ಬಂದ್ಬಿಟ್ಟಿದ್ರು ಅನ್ಸುತ್ತೆ ಗೈಸ್, ಅದಕ್ಕೋಸ್ಕರ ಸಾಕಾಗಿಲ್ಲ ಗೈಸ್. ಇದೆ ನಮ್ಮ ಅಪ್ಪ ಅಮ್ಮಂದು ಮದುವೆ ಆಗಿದ್ದ ದಿವಸ.
ರೆಡ್ಡಿ
Weds Shashikala weds Thimmegowda on 19/4/2000, 18 19 19ನೇ ತಾರೀಕು.
ಈಗ ಎಷ್ಟು ವರ್ಷ?
ಇವಾಗ 25 ವರ್ಷ ಆಯ್ತು ಗೈಸ್ ನಮ್ಮ ಅವ್ವ ನಮ್ಮ ಅಪ್ಪ ಮದುವೆ ಆಗಿ.
ಈಗ ಎಷ್ಟು? ಸಿಲ್ವರ್ ಜೂಬ್ಲಿ.
ಸಿಲ್ವರ್ ಜೂಬ್ಲಿ, ಸಿಲ್ವರ್ ಜೂಬ್ಲಿ ಗೈಸ್ ನಮ್ಮ ಅಪ್ಪ ಅಮ್ಮಂದು. ಇವತ್ತಂಗೆ ಅದೇ ಇಷ್ಟ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಡ್ಯಾಡಿ ನಿನ್ ಸ್ಟೈಲಲ್ಲಿ ಇವತ್ತೊಂದು ಬ್ಲಾಗ್ ಎಂಡ್ ಮಾಡಪ್ಪ.
ಏನಪ್ಪ?
ಇವತ್ತೊಂದು ಬ್ಲಾಗ್ ನಮ್ಮ ಅಪ್ಪ ಮಾಡ್ತಾರೆ, ಹಿಡ್ಕಪ್ಪ.
ಎಲ್ಲರಿಗೂ ನಮಸ್ಕಾರ.
ನೀನ್ ಮಾಡಪ್ಪ, ನೀನ್ ಬ್ಲಾಗ್ಸ್ ಮಾಡಕ್ಕೆ ಜನ ಕಾಯ್ತಾ ಇರ್ತಾರೆ. ಹಿಡ್ಕ, ಫೋನಲ್ಲಿ ಹಿಡ್ಕ ಮಾಡಪ್ಪ, ಮಾಡಪ್ಪ.
ಎಲ್ಲರಿಗೂ ನಮಸ್ಕಾರ.
ಹಾ ಮಾಡಪ್ಪ,
ಇವತ್ತಿನ ದಿನ
ಹೇಳಪ್ಪ. ಇರಪ್ಪ, ಒಂಚೂರು ಕೆಳಗ್ ಬಗ್ಸಪ್ಪ. ಹಾ ಹೇಳಪ್ಪ ಇವಾಗ. ಇರಪ್ಪ, ಅದ್ ಯಾಕಪ್ಪ ಹಿಂಗ್ ಬೆಂಡ್ ಮಾಡಪ್ಪ, ಆ ಕ್ಯಾಮ್ರಾ ನೋಡ್ಕಪ್ಪ, ಹೇಳಪ್ಪ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನದ ಕಾರ್ಯಕ್ರಮಗಳೆಲ್ಲ ಮುಕ್ತಾಯ ಮಾಡ್ತಾ ಇದ್ದೀವಿ. ನಾಳೆ ಶುರು ಮಾಡ್ತಾನೆ ನನ್ನ ಮಗ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿವರೆಗೂ ಹುಷಾರಾಗಿರಿ
ಅಲ್ಲಿ ಅವ್ರಿಗೂ ಹುಷಾರಾಗಿರಿ.
ಅಷ್ಟೇ ಗೈಸ್.
ಸುಮ್ಮನೆ.
Thank you, ಆಮೇಲೆ ಲವ್ you.